ತಾಲೂಕಿನ ಗಣಪತಿಯ ಜಾತ್ರೆಗೆ ಆಗಮಿಸುವಂತಹ ಮತ್ತು ತಾಲೂಕಿನ ಎಲ್ಲ ಆತ್ಮೀಯ ಗಣಪತಿಯ ಭಕ್ತರಿಗೆ ಮತ್ತು ನಗರದಲ್ಲಿರುವಂತಹ ಎಲ್ಲ ಗಣೇಶನ ಜಾತ್ರೆಯಲ್ಲಿ ಶ್ರದ್ಧೆಯಿಂದ ಭಕ್ತಿಯಿಂದ ಭಾಗವಹಿಸುವವರಿಗೆ ನನ್ನ ನಮಸ್ಕಾರಗಳು. ಈ ಬಾರಿ ಹಿಂದೆಂದಿಗಿಂತಲೂ ಈ ಬಾರಿ ಅದ್ಧೂರಿಯಾಗಿ ಗಣಪತಿ ಜಾತ್ರೆ ನಡೀತಾ ಇದೆ. ನಾನು ತಮ್ಮೆಲ್ಲರಿಗೂ ಈ ಗಣಪತಿ ಜಾತ್ರೆಯ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ, ಸಾಮಾಜಿಕ ಚಿಂತಕ ಗೋವಿಂದರಾಜು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನು ಅಂದರೆ, ಗಣಪತಿ ಜಾತ್ರೆಯ 2 ದಿನ, ಫಸ್ಟ್ ದಿನ ಮೆರವಣಿಗೆಯ ರಾತ್ರಿ ಮತ್ತು ಮಾರನೇ ದಿನ ಏನು ಪ್ರಸಾದವನ್ನು ಬಹಳ ಮಾಡಿಸಿ ಹಂಚ್ತಾರೆ. ಅದು ಭಾಳ ಸಂತೋಷದ ವಿಚಾರ. ಎಲ್ಲರೂ ತಮ್ಮ ಖುಷಿಯಿಂದ ಪ್ರಸಾದವನ್ನು ಅಂಗಡಿ ಅಂಗಡಿಯವರು ಮಾಡಿಸಿ ಜನಗಳಿಗೆ ಹಂಚ್ತಾರೆ. ಇದು ಒಂದು ಅವರ ಶ್ರದ್ಧೆ, ಭಕ್ತಿ ಮತ್ತು ಜನಕ್ಕೆ ಕೊಡಬೇಕು ಅನ್ನುವ ಒಂದು ಹಂಬಲ, ಒಂದು ಹರಕೆ. ಇದನ್ನು ನಾನು ಭಾಳ ಗೌರವದಿಂದ ಈ ಒಂದು ಅನ್ನವನ್ನು ಸಹ ಮತ್ತು ಪ್ರಸಾದವನ್ನು ಕೊಡೋದನ್ನು ಇಷ್ಟಪಡ್ತೀನಿ. ಅದರ ಜೊತೆಗೇ ನನ್ನದೊಂದು ಸವಿನಯವಾದ ಕೋರಿಕೆ ಏನು ಅಂದರೆ, ಅದನ್ನು ಕೊಡುವುದ್ರ ಜೊತೆಗೆ ವ್ಯರ್ಥನೂ ಸ್ವಲ್ಪ ಆಗ್ತದೆ. ಸ್ವಲ್ಪ ಅಂದರೆ ಸ್ವಲ್ಪ ಆದರೆ ಅದನ್ನು ಏನು ಮಾಡೋಕ್ಕಾಗಲ್ಲ. ಈಗ ದೊಡ್ಡ ಕಾರ್ಯಕ್ರಮಗಳಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ವ್ಯರ್ಥ ಆಗುತ್ತೆ, ಅದನ್ನು ಯಾರೂ ತಡೆಯೋಕ್ಕಾಗಲ್ಲ ಪೂರ್ತಿಯಾಗಿ. ಆದರೆ ಹೆಚ್ಚಿಗೆನೇ ಸ್ವಲ್ಪ ವ್ಯರ್ಥ ಆಗುತ್ತೆ, ಅದನ್ನು ತಡೆಗಟ್ಟಿ ಅಂತ ನಾನು ಕೇಳ್ಕೊತೀನಿ. ಈಗ ಆಚೆ ವರ್ಷ ಪ್ರಸಾದ ತಿಂದಿದ್ದಕ್ಕಿಂತ ವ್ಯರ್ಥವಾಗಿದ್ದೇ ಹೆಚ್ಚು. ನಾವು ಇದನ್ನು ಪರಿಗಣಿಸಿ ತಾಲೂಕು ಆಡಳಿತದ ಹತ್ರ ಮನವಿ ಮಾಡಿಕೊಂಡು ಶಾಂತಿ ಸಭೆಯಲ್ಲಿ ವಿಚಾರ ಪ್ರಸ್ತಾಪ ಮಾಡಿ ನಗರಸಭೆಯ ಗಮನಕ್ಕೆ ಎಲ್ಲ ತಂದಿದ್ದರಿಂದ ಒಂದು ಜನರಲ್ಲಿ ಒಂದು ಜಾಗೃತಿ ಮೂಡಿಸಿದ್ದಕ್ಕೆ ಕಳೆದ ವರ್ಷ ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ. ಅದು ಸಾಲದು, ಅದು ಹಾಗೆ ಮುಂದುವರಿಬೇಕು. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಹಾರ ವ್ಯರ್ಥ ಆಗದಂಗೆ ತಡೆಗಟ್ಟಬೇಕು. ಈಗ ಪ್ರತಿಯೊಬ್ಬರಿಗೂ ಅಂಗಡಿಯವರಿಗೆ ತಾವು ಪ್ರಸಾದವನ್ನು ತಯಾರು ಮಾಡಿ ದೇವ್ರಿಗೆ ಅರ್ಪಿಸಿ ಜನರಿಗೆ ಹಂಚಬೇಕು ಅನ್ನೋದು ಇರ್ತದೆ. ಆದರೆ ಅದನ್ನು ಈಗ ಜನ ಸಹಜವಾಗಿ ಜಾತ್ರೆಗೆ ಬರೋರು ಗ್ರಾಮೀಣ ಪ್ರದೇಶದಿಂದ ಬರಲಿ, ನಗರದವರಾಗಲಿ, ಮನೆಗೆ ಜಾತ್ರೆಗೆ ಹೊರಡ್ಬೇಕಾದ್ರೆ ರಾತ್ರಿ ಮನೆಯಿಂದ ಊಟ ಮಾಡ್ಕೊಂಡು ಹೊರಟಿರ್ತಾರೆ. ಆದರೆ ರಾತ್ರಿ ಓಡಾಡೋದ್ರಿಂದ ಸ್ವಲ್ಪ ಹಸಿವಾಗಬಹುದು, ಅವರಿಗೆ ಸ್ವಲ್ಪ ಆಹಾರದ ಅವಶ್ಯಕತೆ ಇರಬಹುದು. ಆದರೆ ನಾವು ಅದನ್ನು ಒಂದು ಪ್ರಸಾದ ರೂಪದಲ್ಲಿ, ಈಗ ಒಂದು ಜೊನ್ನೆಯಲ್ಲಿ ಸ್ವಲ್ಪ ಕೇಸರಿ ಭಾತೋ, ಸಜ್ಜಿಗೆನೋ, ಒಂದು ಸ್ವಲ್ಪ ಹೆಸರು ಕಾಳೋ, ಸ್ವಲ್ಪ ಹೆಸರು ಬೇಳೆನೋ ಈ ಥರ ಕೊಟ್ಟರೆ ಒಂದು ಮೂರ್ನಾಲ್ಕು ಜಾಗದಲ್ಲಿ ತಿನ್ನುವಷ್ಟು ಮನುಷ್ಯರು ಸಹ ಸಾಧಾರಣವಾಗಿ ಅಷ್ಟು ತಿನ್ನಬಹುದು. ಆದರೆ ಪಲಾವು, ಚಿತ್ರಾನ್ನ, ವಾಂಗಿಬಾತು ಈ ಥರ ಮಾಡಿಸಿ ದೊಡ್ಡ ದೊಡ್ಡ ತಟ್ಟೆಗಳಲ್ಲಿ ತುಂಬಿ ತುಂಬಿ ಕೊಟ್ಟರೆ ಒಬ್ಬ ಮನುಷ್ಯ ಒಂದು ಜಾಗದಲ್ಲಿ ತಿನ್ನಬಹುದು. ಆದರೆ ಒಂದೊಂದು ರಸ್ತೆಯಲ್ಲಿ ಮೂರ್ನಾಲ್ಕು ಜನ ಮಾಡಿಸ್ತಾರೆ. ಆಮೇಲೆ ದೇವರು ಬರೋ ಎಲ್ಲ ಜಾಗದಲ್ಲೂ ಈ ಥರ ಇರುತ್ತೆ. ಇದೇನಾಗುತ್ತೆ ಅಂದರೆ ತಿನ್ನೋದಕ್ಕಿಂತ ವೇಸ್ಟಾಗೋ ಸಾಧ್ಯತೆಗಳು ಬಹಳ ಇರ್ತದೆ. ನಾನು ಯಾಕೆ ಹೇಳ್ತೀನಿ ಮಾತು ಅಂದರೆ, ಅನ್ನವನ್ನು ನಮ್ಮ ಸನಾತನ ಪರಂಪರೆ ಅನ್ನಂ ಪರಬ್ರಹ್ಮಂ ಅಂತ ಹೇಳುತ್ತೆ. ಸಾಕ್ಷಾತ್ ದೇವರು ಯಾರು ಅಂದರೆ ಅನ್ನವೇ ಅಂತ ಹೇಳ್ತಾರೆ. ರಾಜ್ಕುಮಾರ್ ಅವರು ಒಂದು ಮಾತು ಹೇಳ್ತಾರೆ, ಅನ್ನನ ಒಂದು ಬೆಳೆ, ಒಂದು ಧಾನ್ಯ ಬೆಳಿಬೇಕಾದ್ರೆ ಭಗವಂತನಲ್ಲಿ ಕೋರ್ಕೊಳ್ಳುತ್ತಂತೆ. ಭಗವಂತ, ನಾನು ಮನುಷ್ಯನ ಹೊಟ್ಟೆಯನ್ನು ಸೇರಿ ಅವನಿಗೆ ಸಂತೃಪ್ತಿ ಯಾಗಿದ್ದ ದಿನ, ನಾನು ಅವನ ಹೊಟ್ಟೆಯನ್ನು ತುಂಬಿಸಿದ ದಿನ ನನಗೆ ಮೋಕ್ಷ ಅಂತ ಬಯಸುತ್ತದೆ. ಆದರೆ ಅದೇ ಅನ್ನದ ಅಗಳು ಒಂದು ವೇಸ್ಟ್ ಆಗಿದ್ದ ದಿನ ಅದು ನೊಂದುಕೊಳ್ಳುತ್ತಂತೆ. ಅಯ್ಯೋ, ನಾನು ಹುಟ್ಟಿದ್ದು ವ್ಯರ್ಥ ಆಯಿತು, ಮನುಷ್ಯನ ಹೊಟ್ಟೆನ ನಾನು ತುಂಬಿಸ್ಲಿಲ್ಲ, ನಾನು ಹುಟ್ಟಿದ್ದು ನನ್ನ ಜನ್ಮ ಸಾರ್ಥಕ ಆಗಲಿಲ್ಲ ಅಂತ ನೊಂದುಕೊಳ್ಳುತ್ತಂತೆ. ಹಾಗಾಗಿ ಈ ಅನ್ನದ ಮಹತ್ವವನ್ನು ನಾವು ಅರ್ಥಕೊಳ್ಳೋಣ. ಆದಷ್ಟು ನಾವು ಈ ಆಹಾರವನ್ನು ಪೋಲಾಗ್ದಂಗೆ ಹಂಚೋರು ಮತ್ತು ತಿನ್ನೋರು ಇಬ್ಬರು ಸಮಾಧಾನವಾಗಿ ಹಂಚಬೇಕು. ಅದು ಅನ್ನ ಸಂತರ್ಪಣೆ ದಿನವೂ ಇರಬಹುದು. ಬಡಿಸೋರು ಏನು ಮಾಡ್ತಾರೆ, ಆತುರ ಆತುರವಾಗಿ ಸುಮ್ಮನೆ ಫಾಸ್ಟಾಗಿ ಬಡಿಸ್ಕೊಂಡು ಹೋಗ್ತಾರೆ. ಯಾರು ಎಷ್ಟು ತಿಂತಾರೆ ಅನ್ನೋದನ್ನು ಗಮನಿಸೋಕೆ ಹೋಗಲ್ಲ, ಸುಮ್ಮನೆ ಸುರ್ಕೊಂಡು ಹೋಗೋದ್ರಿಂದ ಆಹಾರ ವ್ಯರ್ಥ ಆಗ್ತದೆ. ಬಡಿಸೋವಂಥವ್ರು ಸಮಾಧಾನವಾಗಿ ಒಬ್ಬ ಮನುಷ್ಯ ಎಷ್ಟು ತಿಂತಾನೆ ಕೇಳಿ ಒಂದಲ್ಲ ಎರಡು ಸರಿ ಬಡಿಸ್ಲಿ. ಅದೇ ರೀತಿ ಊಟ ಮಾಡೋರು ಅಷ್ಟೇ, ಒಂದಲ್ಲ ಎರಡು ಸರಿ ಕೇಳಿ ಹಾಕ್ಸ್ಕೊಳ್ಳಿ. ಅವರೂ ಸುಮ್ಮನೆ ಅತಿ ಆಸೆಗೆ ತಟ್ಟೆ ತುಂಬ ಹಾಕ್ಸ್ಕೊಂಡು ಸ್ವಲ್ಪ ತಿಂದು ಮಿಕ್ಕಿದ್ದು ಎಸೆಯೋಂಥದ್ದು ಬೇಡ. ನೀರಾಗಿರ್ಬೋದು, ಅನ್ನ ಆಗಿರ್ಬೋದು, ಇವೆಲ್ಲವನ್ನು ನಾವು ಯಾವುದನ್ನು ವೇಸ್ಟ್ ಮಾಡೋದು ಬೇಡ. ಆದಷ್ಟು ನಾವು ಅನ್ನದ ಆಹಾರದ ಬಗ್ಗೆ ನಾವು ಜಾಗೃತಿ ವಹಿಸೋಣ. ನಾವು ಎಸೆಯೋ ಅನ್ನ ಇನ್ಯಾರಿಗೋ ಆಹಾರ ಆಗುತ್ತೆ. ಹಾಗಾಗಿ ಅದ್ರ ಜೊತೆಗೆ ನಾವು ಏನು ಈ ದೇವರ ಉತ್ಸವದ ದಿನ ನಾವು ಪ್ರಸಾದವನ್ನು ಕೊಡ್ತೀವಲ್ಲ, ಅದು ಆದಷ್ಟು ಅಡಿಕೆ ಪಟ್ಟೆ, ಅಡಿಕೆ ಬೋಲು, ಜೊನ್ನೆ ಈ ಥರದ್ದೇ ಬಳಸೋಣ ವಿನಃ ಪ್ಲಾಸ್ಟಿಕ್ಕಿಂದೆಲ್ಲ ಬಳಸಿ ಅವನ್ನೆಲ್ಲ ಎಸೆದು ಅವೆಲ್ಲ ಪುರಸಭೆಯವರಿಗೆ ಪಾಪ ಹೊತ್ಕೊಂಡು ಹೋಗೋದಕ್ಕೆ ಮತ್ತು ಮಾಲಿನ್ಯ ಮಾಡಿ ಅವನ್ನೆಲ್ಲ ಮಾಡೋ ಬದಲು ಆದಷ್ಟು ನಾವು ನೈಸರ್ಗಿಕವಾಗಿ ಸಿಗುವಂತಹ ಈ ಪದಾರ್ಥಗಳನ್ನು ಬಳಸಿ ನಾವು ಈಗ ಈ ಜಾತ್ರೆಯನ್ನು ಯಶಸ್ವಿಗೊಳಿಸೋಣ. ಎಲ್ರಿಗೂ ಸಂತೃಪ್ತಿಯಿಂದ ಹಂಚಿ ಅನ್ನ ಆಹಾರವನ್ನು ಸಂತೃಪ್ತಿಯಿಂದ ಎಲ್ಲರೂ ತಿನ್ನಲಿ, ಆದರೆ ವ್ಯರ್ಥ ಮಾಡೋದು ಬೇಡ ಅಂಥೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ನಮಸ್ತೆ.